ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಹೊಸ ವರ್ಷದ ಯುಗಾದಿ ಹಬ್ಬದ ಸರ್ವರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಬೇವು ಬೆಲ್ಲದೊಡನೆ ನಾವು ಸ್ವೀಕಾರ ಮಾಡಿ, ಕಷ್ಟವನ್ನು ದೂರ ಮಾಡಿ ಸುಖವನ್ನು ಅನುಭವಿಸುವುದು. ಸುಖ ದುಃಖಗಳ ಸಮನ್ವಯವಾಗಿರ್ತಕ್ಕಂಥ ಈ ಹಬ್ಬ ಭಾರತೀಯರಿಗೆ ಒಂದು ದೊಡ್ಡ ಹಬ್ಬವೇ ಸರಿ. ಈ ಹಬ್ಬದಲ್ಲಿ ಪ್ರತಿ ಮನೆ ಮನೆಗಳಲ್ಲಿಯೂ ತಳಿರು ತೋರಣಗಳಿಂದ ಶೃಂಗರಿಸಿ ಎಲ್ಲರೂ ಏನಪ್ಪ ಅಂದ್ರೆ ದೇವರ ಸೇವೆಯನ್ನು ಮಾಡುತ್ತಾ ಕಷ್ಟಗಳನ್ನು ಮರೆತು ಸುಖ ಜೀವನದತ್ತ ಸಾಗುತ್ತಿರುವ ಮಹಾ ಹಬ್ಬ. ಈ ಹಬ್ಬ ಸರ್ವರಿಗೂ ಸುಖ ಸಂತೋಷವನ್ನು ನೀಡಲಿ. ಇಲ್ಲಿವರೆಗೆ ಆಗಿರತಕ್ಕಂಥ ಅನೇಕ ವಿಚಾರಗಳನ್ನು ಭಗವಂತನ ಚಿಂತನೆಯಿಂದ ಮಾಡಿ, ಆತನ ಚಿಂತನೆಯಲ್ಲಿ ನಾವು ನೀವೆಲ್ಲ ಏನಪ್ಪ ಅಂದ್ರೆ ಮುಮುಕ್ಷತ್ವವನ್ನು ಹೊಂದತಕ್ಕಂಥ ಈ ಒಂದು ಹಬ್ಬ ಸರ್ವರಿಗೂ ಈ ರಾಷ್ಟ್ರೀಯ ಹಬ್ಬವಾಗಿದೆ. ಈ ಹಬ್ಬವನ್ನು ಪ್ರತಿಯೊಬ್ಬರೂ ಮನೆ ಮನೆಗಳಲ್ಲಿಯೂ ಮನ ಮನಗಳಲ್ಲಿಯೂ ಮಾಡ್ತಕ್ಕಂಥ ಹಬ್ಬ. ಈ ಹಬ್ಬದಿಂದ ಸರ್ವರಿಗೂ ಆಯುಷ್ಯ, ಆರೋಗ್ಯ, ಭೋಗ್ಯ ಭಾಗ್ಯಾದಿಗಳನ್ನು ಕೊಟ್ಟು ಭಗವಂತ ಕಾಪಾಡಲಿ. ಎಲ್ಲರಿಗೂ ಈ ಹಬ್ಬದ ನಿಮಿತ್ತವಾಗಿ ಸರ್ವರಿಗೂ ಒಳ್ಳೆಯದನ್ನು ಮಾಡಲಿ. ಆ ನಿಮಿತ್ತವಾಗಿ ಈ ಹಬ್ಬದ ಪ್ರಯುಕ್ತ ತಮ್ಮೆಲ್ಲರಿಗೂ ಭಗವಂತ ಒಳ್ಳೆಯದನ್ನು ಮಾಡಲಿ ಎಂದು ಆಶಿಸುತ್ತಾ, ತಮ್ಮೆಲ್ಲರಿಗೂ ಶುಭಾಶೀರ್ವಾದಗಳನ್ನು ಅಮ್ಮ ತಮ್ಮೆಲ್ಲರಿಗೆ ಕರುಣಿಸಲಿ ಎಂದು ಕೇಳಿಕೊಳ್ಳುತ್ತಾ ಸಮರ್ಪಿಸುತ್ತೇವೆ.